ಬಟ್ ಅದರಲ್ಲಿ ಅವ್ರು ಸಫಲ ಆಗಲ್ಲ.
ಸರ್ ಈಗ ನಿನ್ನೆ
ಸರ್, ಫೈವ್ ಇಯರ್ಸ್ ತಾವೇ ಚೀಫ್ ಮಿನಿಸ್ಟರ್ ಅನ್ನೋಂಥ ಮಾತು ಮತ್ತೆ ಶುರುವಾಗಿದೆ ಸರ್.
ಆ ಸುಮ್ಮನೆ ಅದನ್ನ ಯಾಕ್ರಿ ಕೇಳ್ತೀರಿ?
ಮೂ ಐದು ವರ್ಷನೂ siddaramaiah ಅಲ್ಲ, ಯತೀಂದ್ರ ಸರೇ ಮಾತಾಡ್ತಿದ್ರು.
ನಾವು ಇಪ್ಪತ್ತು ಸಾರಿ ಹೇಳಿದ್ದೀವಿ, ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ ಅಲ್ಲ, ಯತೀಂದ್ರ
ಸರ್ ಸರ್ ಈಗ
ಇಲ್ಲ,
ಸರ್ ಕೂಡ ನಿನ್ನೆ ಹೇಳ್ತಾ
ಆತರ
ಖರ್ಗೆ ಅವರು
ಇದ್ರು.
ಯಾರು
ಹೇಳಿದ್ಮೇಲೆ ಎಲ್ಲ ಕಡಿಮೆ
ಹೇಳ್ತಾರೆ ಮತ್ತೊಂದ್ ಕಡೆ
ಹೇಳಿ ಯಾರು
ಆಗಿದೆ.
ಸರ್ ಈಗ
ಯತೀಂದ್ರ siddaramaiah ಅವರು ನಿನ್ನೆ ಹೇಳ್ತಾ ಇದ್ರು.
ಯಾರು ಹೇಳಿರೋದು ರೀ?
ಯತೀಂದ್ರ ಅವರು
ಯತೀಂದ್ರ siddaramaiah ಅವರು ಕೂಡ ನಿನ್ನೆ ಹೇಳ್ತಾ ಇದ್ರು, ನಮ್ಮ ತಂದೆಯವರೇ ಇನ್ನೂ ಕಂಪ್ಲೀಟ್ ಮಾಡ್ತಾರೆ ಈ ಅವಧಿನ ಅಂತ.
ನೋಡಪ್ಪ, ನಾನೇನು ಹೇಳಿದ್ದೀನಿ ಅದು ಮುಖ್ಯ ಅಲ್ವಾ? ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು will go by the decision of the high command ಅಂತ ಹೇಳಿದ್ದೀನಿ. ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ, ಮೊದಲೇ ತೀರ್ಮಾನ ಆಗ್ಬಿಟ್ಟಿದೆ ಅಂತ, ಮೊದಲೇ ಕೆಲವು ಮೊದಲೇ ತೀರ್ಮಾನ ಆಗಿದ್ದಾರೆ, ಇಲ್ಲ ಐದು ವರ್ಷ ಇವರೇ ಇರ್ತಾರೆ ಆ ಥರ.
ಅಲ್ಲ ಸರ್, ಇಂಥ ಸರ್ siddaramaiah ಸರ್ ಇಂಥ ಇಂಥ ಮಾತುಗಳ ಮಧ್ಯೆನೂ ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ್ ಅವರು ಮತ್ತೆ ಮೀಟಿಂಗ್ ಮಾಡಿದ್ದಾರೆ, ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದು.
ಮೀಟಿಂಗ್ ಮಾಡಲೇಬಾರ್ದ?
ಅಲ್ಲ ಸರ್, ಒಟ್ಟಿಗೆ ಸೇರಿ
ಅಲ್ಲಪ್ಪ, ಮಾ ನೀವು ಮಾತಾಡ್ ಯಾರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದ್ದೀವಿ ಈಗ ಮೂರು ಜನ.
ಇವರು ನಾವು ಇದ್ದೀವಿ ಸರ್ ಅವ್ರ ಜೊತೆಲಿ.
ಹಾಗಾದರೆ ರಾಜಕೀಯ ಏನು ರಾಜಕೀಯ ಬಲ್ದೆ ಇನ್ನೇನು ಮಾತಾಡ್ತೀವಿ ನಾವು ರಾಜಕಾರಣಿಗಳು?
ಇವಾಗ ಅದೇ ಸದ್ದಲ್ವ ಸರ್, ಅವ್ರು ಕೂತು ಮಾತಾಡ್ತಿರೋದೇ ಸದ್ದಲ್ವ ಸರ್?
ಆ ಅದೇ ನೀವು ಗ್ರಹಿಸಗಳಿದೆಯಲ್ಲ ಊಹೆ, ಆ ಊಹೆ ತಪ್ಪು.
ಬಜೆಟ್
ಊಹೆಗಳಿದ್ದಾವಲ್ಲ, ನಾವೇನೋ ಮಾತಾಡಿರ್ತೀವಿ, ಸತ್ಯ ಇರೋದಿಲ್ಲ ಅದರಲ್ಲಿ. ಅದನ್ನು ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು, ಊಹೆ
ಅಂದ್ರೆ ಆಸ್ ಆಫ್ ಆಸ್ ಆಫ್ ನಾವು
ಅದ
ಮಾಡ್ಕೊಳ್ತಕ್ಕಂಥದ್ದು ಅದು ತಪ್ಪು ಅಂತ
ಯಾವ್ದು ಕನ್ಫ್ಯೂಷನ್ ಇಲ್ಲ ಅಂತ
ಆ ಥರ
ಹೇಳೋದು.
ಅಲ್ಲಿ ಯಾವ ಗೊಂದಲ ಇಲ್ಲ,
ಹೇಳ್ತಾ ಇದ್ದೀರಾ ಸರ್?
ಕನ್ಫ್ಯೂಷನ್ ಇಲ್ಲ ಅಂತಾರ ಸರ್, ಹಾಗಾದ್ರೆ ನಿಮ್ ಪ್ರಕಾರ
ನೀವೇ ಹೇಳ್ತೀರಿ ಸರ್.
ಅದಕ್ಕೆ ಆ ಊಹೆ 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 ಮಾಧ್ಯಮ ಇದೆಯಲ್ಲ, ಅದು
ಕನ್ಫ್ಯೂಷನ್ ಇಲ್ಲ ಅಂತಾರ ಸರ್? ಸರ್ ಊಹೆ ಅಲ್ಲ ಸರ್, ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್. ಈಗ ಪದೇ ಪದೇ ಮೀಟಿಂಗ್ಗಳಾಗ್ತಾ ಇದೆ, ಮತ್ತೆ ಕೂಡ ನಿನ್ನೆ ಆಗಿದೆ ಸರ್.
ಎಲ್ಲಿ ಮೀಟಿಂಗ್ಗಳೇ ಯಾರು ಕೇಳೋ ಅವ್ರನ್ನ ಏನಂತ ಏನಂತ ಮಾಡಿದ್ದಾರೆ ಅಂತ.
ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಪರಮೇಶ್ವರ್ ಎಲ್ಲ ಒಂದ್ ಕಡೆ.
ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಒಬ್ಬ ಈ ಊಟ ಮಾಡಿದ್ರೆ ಅದು it is not a politics, it is not against the interest of the party.